ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಬರೀ ಸ್ನೇಹಿತರೆ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ಅಂತ. ಸೊ ಬೆಳಿಗ್ಗೆ ಈಗ ಶ್ರಾವಣ ಅಲ್ರಿ, ಸ್ವಲ್ಪ ಲಗುಟೆ ಎದ್ದು ಜಳಕ ಅದೆಲ್ಲ ಮಾಡೇನ ಬ್ಲಾಗ್ ಶುರು ಮಾಡತ್ತೀನಿ. ಟಿಕ್ಳ ಹಚ್ಕೋಬೇಕಾ. ಸೊ ನಾಷ್ಟ ಮಾಡಬೇಕಪ್ಪ ಅಂತಂದೆ. ಟೊಮಾಟೊ ಅದೆಲ್ಲ ಕಲಸಾಗಿದ್ವು. ಮತ್ತು ಯಜಮಾನ್ರಿಗೆ ಬೇರೆ ಕೆಲಸ ಐತಂತ ಬರೀ ಚಾ ಮಾಡಿಕೊಟ್ಟಿನಿ. ಅವ್ರು ಕುಡಿದು ಮತ್ತು ಕರಿಬೇವು, ಕೊತ್ತಂಬರಿ, ಟಮಾಟಿ ತಂದ್ಕೊಟ್ಟು ಹೋಗ್ಯಾರ. ಸ್ವಲ್ಪ ಹಿಟ್ಟೈತ್ರಿ ಇನ್ನು, ನಿನ್ನ ನಾಷ್ಟ ಮಾಡಿದ್ನೆಲ್ಲ ಅದ್ರ ಹಿಟ್ಟೈತಿ. ಇಡ್ಲಿ ಎಲ್ಲ ಮಾಡಿದ್ರೆ ಆಯಿತು ಅಂತೇಳಿ. ಆ್ಯಕ್ಚುಲಿ ನಾ ಇಡ್ಲಿ ಮಾಡೋದು ಭಾಳ ಕಡಿಮೆ, ದೋಸೆ ಮಾಡ್ತೀನಿ, ಪಡ್ಡು ಮಾಡ್ತೀನಿ. ನೋಡಮ್ಮ ಮತ್ತು ಇಡ್ಲಿ ಹೆಂಗೆ ಬರ್ತಾವೆ ಗೊತ್ತಿಲ್ಲ. ಬರೀ ಬ್ಲಾಗ್ ಅಂತ ಈಗ ಶುರು ಮಾಡ್ಕೊಂಡಿದ್ದೀನಿ. ಈ ಬ್ಲಾಗ್ ಹೆಂಗೆ ಹೋಗುತ್ತೆ ಅಂತೇಳಿ ನೋಡೋಣ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ಬರ್ರಿ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಏನು ರೂಟೀನ್ ಸ್ಟಾರ್ಟ್ ಆಗುತ್ತಾ ನೋಡಮಂತ. ನಮ್ಮ ಯಜಮಾನ್ರು ನಿನ್ನೆ ಏರ್ಸಿದ್ದು ಹೂವು ಅದನ್ನೆಲ್ಲ ತೆಗ್ದಾರ್ರಿ. ತೆಗೆದು ಈಗ ಬೇರೆ ನಾಲ್ಕು ಹೂವು ಇಟ್ಟು ದೀಪ ಹಚ್ಚಿ ಉದ್ಬತ್ತಿ ಹಚ್ಚಾರ ನೋಡ್ರಿ. ದೇವ್ರಪ್ಪ ಅವರು ಏನೂ ತೊಳೆದಿಟ್ಟಿಲ್ಲ, ಹಿಟ್ಟರ ಮಾಡ್ಯಾರ ಅಷ್ಟೇ. ದೇವ್ರದ್ದು ನಶೀಬ್ ಅನ್ಬೇಕು ನೋಡ್ರಿ. ಅವ್ರು ಹಂಗೆ ಮಾತಾಡ್ತಾರೆ, ಅವ್ರ ಮಾತೇ ಹಂಗೆ ಇರ್ತಾವೆ ನೋಡ್ರಿ ಫ್ರೆಂಡ್ಸ. ನೀವು ಪೂಜಾರಿ ಮಂದಿಯಾಗಿ ಏನು ಪೂಜೆ ಮಾಡ್ತೀಯಪ್ಪ ಅಂತ ಕೇಳ್ತೀನಲ್ಲ, ಇಟ್ಟೆ ಮಾಡ್ತಂದ್ರೆ ನಶೀಬ್ ಅಂತ ತಿಳಿ ದೇವ್ರದಂತ ಅಂತಾರ. ಈ ಥರ ಮಾತಾಡ್ತಾರ, ನಗು ನಗು ಅಷ್ಟು ಬರ್ತದೆ ನೋಡ್ರಿ. ಏನು ಮಾಡ್ತೀರಿ, ಅವ್ರ ಕಡೆಯಿಂದ ಪೂಜೆ ಮಾಡಿಸ್ಕೊಂಡ್ರೆ ದೇವ್ರೇ ನಶೀಬ್ ಮಾಡಿರ್ತಾರೆ, ದೇವ್ರದೇ ನಶೀಬ್ ಅಂತ ಹೇಳ್ತಾರ. ಏನು ಮಾಡೋದ್ರಿ ಫ್ರೆಂಡ್ಸ. ಸೊ ಓಕೆ, ಶ್ರಾವಣ ಅಲ್ರಿ, ಸೊ ಹಾಗಾಗಿ ಚೆನ್ನಾಗಿ ಮಾಡಂತ ಅನ್ನೋದು ನಂದು ಉದ್ದೇಶ. ಇನ್ನೊಂದು 2 ದಿನ ರೀ, ಆಮೇಲೆ ಅನ್ನ ಮಾಡ್ಕೋತೀನಿ. ಮುಂಜಾನೆ ಟೈಮ್ದಾಗ ಬಾಗ್ಲಿ ಮುಚ್ಚಿಡೋದಂದ್ರೆ ನನಗೊಂಥರ ಕಿರಿಕಿರಿ ಆದಂಗೆ ಆಗ್ತದೆ. ಯಾಕಂದ್ರೆ ಬೆಳಗ್ಗೆ ಎಲ್ಲರದು ಬ್ಯುಸಿ ಶೆಡ್ಯೂಲ್ಡ್ ಇರೋದ್ರಿಂದ ಏನು ಅಷ್ಟೊಂದು ಇದು ಅನ್ಸಂಗಿಲ್ಲ. ಇದು ಯಾಕೆ ಹಿಂಗೆ ಲಾಕ್ ಆಗಲ್ಲ ಇದು? ಅಲ್ಲಿ ಹಿಂದಿಂದ ಏನಾರ ತಿರುವೇಡಿ ಏನಪ್ಪು? ಹೋಗು, ಅಲ್ಲಿ ಹೋಗು. ರೈಟ್ ನಡಿ ಪಟ ಪಟ. ಹೇಳಿದ್ ಕೇಳ್ಬೇಕು ಮನೆಗಿದ್ದಿನ. ಇಲ್ಲಿ ಗಜ್ಜ ನೀ ಏನ ನಡಿ. ಈಗ ಇಡ್ಲಿಗೆ ಸಾಂಬಾರು ಮಾಡ್ಬೇಕಂತೇಳಿ ಇವತ್ತು ಇಡ್ಲಿ ಸಾಂಬಾರು ನೋಡ್ರಿ ಫ್ರೆಂಡ್ಸ್. ರವಿವಾರ ಹಿಟ್ಟೈತಿ. ಸೊ ಹಾಗಾಗಿ ಈಗ ತೊಗರಿಬೇಳಿನ ತೊಳ್ಕೊಂಡಿನ್ರಿ. ಒಂದು 3 ಟಮಟೆ ಹಾಕಿನ, ಜವಾರಿ ಹೂವು, ಒಂದು ಸ್ವಲ್ಪ ಅರಿಶಿಣ, ಕರಿಬೇವು, ಒಂದು ಸ್ವಲ್ಪ ಎಣ್ಣೆ ಇದನ್ನ ಹಾಕಿ ಇದ್ರ ಮ್ಯಾಗ ಮುಚ್ಚಿಟ್ಬಿಡ್ತೀನಿ ರೀ ಕುದಿಯೋದಿಕ್ಕೆ. ಕರಿಬೇವು ಹಾಕೋದ್ರಿಂದ ಫ್ಲೇವರ್ ಹಂಗೆ ಇರ್ತದೆ ರೀ. ನಾವು ಎಷ್ಟು ಕ್ವಾಂಟಿಟಿ ಸಾರು ಮಾಡಿದ್ರು ಘಮ ಘಮ ಅನ್ನಂಗೆ ಇರ್ತದೆ. ಮತ್ತು ಅದ್ರಾಗ ಇಡ್ಲಿ ಜೊತೆಗಂದ್ರೆ ಮಸ್ತ್ ಟೇಸ್ಟಿಯಾಗಿ ಆಗ್ತೈತಿ. ಸೊ ಹಾಗಾಗಿ ನಾವು ಅನ್ನದ ಜೊತೆಗೂ ಇದೇ ಥರನೇ ಎಲ್ಲ ಕುಕ್ಕರ್ನಾಗ ಹಾಕಿ ಮಾಡ್ಕೋಬೋದು. ಹಿಂಗೆ ಇಡ್ಲಿ ಸಾಂಬಾರು ಮಾಡಿದಾಗ, ದೋಸೆ ಮಾಡಿದಾಗ, ಪಡ್ಡು ಮಾಡಿದಾಗ ಈ ಥರ ಮಾಡಿ ಈ ಕುಕ್ಕರ್ನಾಗ ಹಾಕಿ ಸಾಂಬಾರು ಮಾಡಿದ್ರೆ ಅದ್ರ ಟೇಸ್ಟ್ ಭಾರಿ ಬೆಸ್ಟ್ ಆಗುತ್ತೆ ರೀ ಟೇಸ್ಟ್.
ಈ ಸದ್ಯಕ್ಕೆ ಒಂದು ಬಕೆಟ ನೀರು ತುಂಬಿಡಕತ್ತೀನಿ ರೀ. ಈ ಕಡೆ ಅರಿಬದಾವು. ಈಗ ಅವತ್ತು ರವಿವಾರ, ಹಂಗಾಗಿ ಎಲ್ಲ ಮನ್ಯಾಗ ಸ್ವಲ್ಪ ಹೆಚ್ಚಿಗೆ ಕೆಲ್ಸ ಇರ್ತಾವೆ, ನೀರು ಹೋಗೋ ಚಾನ್ಸು ಇರ್ತಾವ. ಹಂಗಾಗಿ ಸದ್ಯಕ್ಕೆ ಒಂದು ಬಕೆಟ್ ಆದ್ರೂ ತುಂಬಿಟ್ರೆ ಪರವಾಗಿಲ್ಲ. ಕೆಳಗಿಂದ ಒಂದು ಬಕೆಟ ಅದು ಕಲರ್ದ್ರಿ, ಅದು ಕಲರ್ ಹೋಗೋ ಸಂಬಂಧ ತುಂಬಿಟ್ಟಿನಿ. ಈಗ ಎಕ್ಸ್ಟ್ರಾ ನೀರು ಬೇಕಾಗ್ತಾವಂತೆ ಅದು ನಂಗೆ ಯೂಸ್ ಮಾಡಕತ್ತಿಲ್ಲ, ಸುಮ್ಮ ಬಾತ್ರೂಮ್ಗೆ ಯೂಸ್ ಮಾಡತ್ತೀನಿ. ಅವೆರಡು ಕೊಡನೂ ತುಂಬಿಟ್ಟೈತಿ, ಅವನ್ನೆಲ್ಲ ಕ್ಲೀನಾಗಿ ತೊಳಿಬೇಕ್ರಿ. ಇವತ್ತು ನೀರು ಕುಡಿಯೋ ನೀರು ಬರವಿದ್ದು ಇನ್ನೂ ಬಂದಿಲ್ಲ ಯಾಕನ, ಹಂಗಾಗಿ ಅವು ತುಂಬಿಟ್ಟು ಇದಾತವ್ರಿ. ಬ್ಯಾರಲ್ ಅದು ತುಂಬಿಡು ಅಂತೀರಿ ನೀವು ನೋಡ್ರಿ, ಜಾಗ ಎಲ್ಲ ಅಡಚಣೆ ಆಗ್ತೈತಿ. ಮತ್ತು ಆಮೇಲೆ ಎತ್ತೆತ್ತೆತ್ತೆತ್ತು ಹಾಕಕ್ಕಾಗಲ್ಲ, ಅದಕ್ಕೋಸ್ಕರನೇ ಮತ್ತು ಈಗ ಪೈಪನು ತರೋಕ್ಕಾಗಂಗಿಲ್ಲ. ಈಗ ಇದ್ದಿದ್ದು ಕುಂದ್ರಲಾಗೈತ್ರಿ. ನಂದು ಆ ಮನೆಗಿದ್ದಾಗ ಪೈಪ್ ಇತ್ತು ನೋಡ್ರಿ, ಪಿಂಕ್ ಕಲರ, ಗುಲಾಬಿ ಕಲರ. ಸೊ ಅದೇನೈತಿ ಇದಕ್ಕೆ ಆಗಲ್ಲಾಗೈತ್ರಿ, ಅದು ಹಚ್ಚಿ ಬಿಡ್ಬೇಕಂದ್ರೂ. ಅದಕ್ಕೆ ಬೇಡ ಬೇಡ ಸುಮ್ಮನೆ ಭಾಳ ಅಗಲೈತ್ರಿ, ದೊಡ್ಡದೈತೆ ಅದು. ಅದನ್ನು ಇನ್ನೂ ಸ್ವಲ್ಪ ದಿನ ಬಿಟ್ಟು ಅದನ್ನು ಕೊಟ್ಟು ಒಂದು ಸ್ವಲ್ಪ ಸಣ್ಣದು ಇಲ್ಲಿ ಬಾತ್ರೂಮ್ದಾಗ ಕುಂದ್ರಾಗ ಒಂದು ನಾಲ್ಕೈದು ಕೊಡ ಇಡೋಷ್ಟು ತರ್ತೀನಿ ಎಮರ್ಜೆನ್ಸಿಗೆ. ನೀರು ಸಾರ್ಲಾದಾಗ ಮ್ಯಾಗ ಹಿಂಗೆ ಜವಾರಿ ಮ್ಯಾಗ ರೀ, ಇಂಥ ಜವಾರಿ ಮ್ಯಾಗ ಏನಾರ ಸಾಮಾನು ಹಾಕಿಡಕ್ಕೆ ಬರಬೇಕು. ನೀರು ಕಮ್ಮಿ ಬಿದ್ದಾಗ ತುಂಬಿಡಕ್ಕೂ ಬರಬೇಕು. ಅದಕ್ಕೆ ಆ ಥರದ್ದು ಒಳಗೆ ತೊಗೊಂಬರ್ಬೇಕಂತ ಅನ್ಕೊಂಡೀನಿ. ದೊಡ್ಡ ದೊಡ್ಡ ಬ್ಯಾರಲೆಲ್ಲ ತುಂಬಿಡಕ್ಕೆ ಆಗಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಈ ಥರ ಅಪಾರ್ಟ್ಮೆಂಟ್ಗಳೊಳಗೆ ನೀರು ತುಂಬಕ್ಕೆ ಬ್ಯಾರಲ್ಗಳು ಇಡಲ್ಲ. ಯಾಕಂದ್ರೆ ಒಂದೇ ಕಡೆ ಇಡಕ್ಕೆ ಬರಲ್ಲ ರೀ. ಈಗ ಅಲ್ಲಿ ಟಾಯ್ಲೆಟಿಗೆ ಬೇಕು, ಇಲ್ಲಿ ಸಿಂಕ್ನ್ಯಾಗ ಬೇಕು, ಇಲ್ಲಿ ಬಾತ್ರೂಮ್ದಾಗ ಬೇಕು, ಎಲ್ಲಿ ಆ ಕಡೆ ಈ ಕಡೆ ಈ ಥರದ್ದು ಬಂಡೆ ಅದಾವು, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಮಾಡೋದ್ರಾಗನೇ ಎಲ್ಲಿ ಕಾಲ್ಗಿಲ್ ಜಾರ್ ಬಿದ್ರೆ ಆತು ನೋಡ್ರಿ. ಅದಕ್ಕಂತೇಳಿ ಆ ಥರ ಮಾಡೋಕ್ಕಾಗಲ್ಲ. ಚಾಲು ಮಾಡಿದಿ?
ಹ್ಞೂ.
ಒಂದು ಕಡೆಗೆ ಇಡ್ಲಿಗೆ ಇಟ್ಟೀನಿ ರೀ, ಒಂದು ಕಡೆ ಬ್ಯಾಳೆಗೆ ಇಟ್ಟೀನಿ. ಲಗೂಟ ಆಗ್ಬಿಡ್ತದ. ಸೊ ಹಂಗೆ ಆ ಗ್ಯಾಪ್ನೊಳಗೆ ಬೆಳ್ಳುಳ್ಳಿ ಆದ್ರೆ ಸುಲಿದ್ರೆ ಆಯ್ತು ಅಂತೇಳಿ ಬೆಳ್ಳುಳ್ಳಿ ಸುಲ್ಕೊಂತ ಕೂತೀನಿ ನೋಡ್ರಿ ಸದ್ಯಕ್ಕೆ. ಹೂವ ಯಜಮಾನ್ರು ಹೊಲಕ್ಕೆ ಹೋಗ್ಯಾರ ಅಂತ ಹೇಳಿದೆ, ಏನೇ ಕೆಲಸ ಅದಂತ ಮಾಲಕರು ಹೊಲಕ್ಕೆ. ಅವ್ರು ಬಂದ್ಮ್ಯಾಗ ನಾಷ್ಟ ಮಾಡ್ತೀನಿ ಅಂತ ಹೇಳ್ಯಾರ. ಹಂಗಾಗಿ ಇವತ್ತು ರವಿವಾರ ಇರೋದ್ರಿಂದ ಆರಾಮ್ ಸೀರೆ ಆಯ್ತು ನೋಡ್ರಿ ಕೆಲಸ. ಯಜಮಾನ್ರು ಅಂಗಡಿಗೆ ಹೋಗಂಗಿತ್ತಪ್ಪ ಅಂದ್ರೆ ಮತ್ತೆ ಲಘುಟ ನಾಷ್ಟ ಮಾಡ್ಬೇಕಾಕಿತ್ತಲ್ಲ, ಅವ್ರು ಬರೀ ಚಹಾ ಕುಡಿದು ಹೋದ್ರು. ಇಡ್ಲಿ ಸಾಂಬಾರ್ ರೆಡಿ ಆಗ್ಯಾವ ನೋಡ್ರಿ. ಅದು ಕೆಳಗಡೆ ಒಂದು ಸಾಚೆ ಏನಾಗೈತಂದ್ರೆ ಫುಲ್ ಒಂಥರ ಅಲ್ಲೇ ನೀರು ಕುದ್ದು ಫುಲ್ ಎಲ್ಲ ತಾಟಿಗೆ ಸ್ಪ್ರೆಡ್ ಆಗಿಬಿಟ್ಟೈತ್ರಿ. ಹಿಟ್ಟನ್ನು ಸ್ವಲ್ಪ ಅಳಸಾಗಿತ್ತು. ಮೇಲ್ಗಡೆ ಸಾಚದ್ದು ಚೆನ್ನಾಗಿ ಬಂದವ. ಸಾಂಬಾರ್ ಹಾಕ್ಲೇನ್ರಿ? ಹಾಂ, ಇಡ್ಲಿನೂ ರೆಡಿ ಆಗ್ಯಾವ. ಯಜಮಾನ್ರು ಟೈಮ್ ಸರಿ ಬಂದರು. ಎಲ್ಲರಿಗೆ ಈಗ ತಾಟ್ ತುಂಬ ಸಾಂಬಾರು ಹಾಕ್ಕೊಂಡು ಹಾಕ್ಲಿ ಇನ್ನೂ ಸ್ವಲ್ಪ ಸಾಂಬಾರ. ಸಾಂಬಾರು ಕುಡಿದ್ರೆ ಚಂದ ಆಗುತ್ತೆ ಇಡ್ಲಿ. ಹಾಕ್ಲಾ ಸ್ನೇಹ?
ಅಕ್ಕ ಹಾಕಿ.
ಇಲ್ಲಿ ಕಿವ್ಯಾಗ ಸ್ವಲ್ಪ ಹಿಂದಗಡೆ ಒರೆಸ್ಕೊ. ಇವ್ರದ್ದು ಜಳಕಾಗೈತ್ರಿ ನೋಡ್ರಿ.
ಅತ್ತ ಕಪಡೆ.
ಇವತ್ತಿಗೆ ಪಟ್ಟ.
पप्पी.
ಅವಾಗ ಗಂಧ ಹಚ್ಕೊಂಡ ನೋಡ್ರಿ.
फोटो मधलं बघून लावलंय तिने.
ಏನ್?
ते गंध शिवाजी महाराज.
ಶಿವಾಜಿ ಮಹಾರಾಜಂದು ಫೇವ್ರೇಟ್ ವ್ಯಕ್ತಿ ಆಗ್ಯಾನ್ರಿ ನಮ್ಮ ಮನ್ಯಾಗ ಇವ ಸದ್ಯಕ್ಕೆ. ಬರ್ರಿ, ಮಿಕ್ಸ್ ಇಡ್ಲಿ ಸಾಂಬಾರ್ ತಿನ್ನಮಂತ. ಹೆಂಗೆ ಆಗಲಕ್ ಸೇಪ ಟೇಸ್ಟ್ ಒಂದು ಮಸ್ತ್ ಆದ್ರೆ ಸಾಕ್ರಿ. ಅವೆಲ್ಲ ಚಂದ ಬಂದಾವು. ನಂದೊಂದು ಪ್ಲೇಟ್ ಇದಾಗೈತಿ. ಸಾಂಬಾರ್ ಹಾಕೋರಿ, ತಗೋರದ್ರ ಏನೇ ಇಡ್ಲಿ ಅದಾವ. ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ. ಬರ್ರಿ, ನಾಷ್ಟ ಮಾಡೋಣ ಮಸ್ತಾಗಿ. ನೆಕ್ಕಕತ್ಬಿಟ್ಟನ್ರಿ ಇವ. ಯಾವ ಪರಿ ತಾಟ್ ನೆಕ್ಕಾಕತ್ತ ನೋಡ್ರಿ. ಅಷ್ಟು ಸಾಂಬಾರ ಮಸ್ತಾಗೈತಿ, ಘಮ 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 ಅನ್ನಂಗ. ಅದ್ರಾಗ MTR sambar masala ಹಾಕಿದ್ರ ಅನ್ಕರು ಭಾರಿ ನೋಡ್ರಿ. ನನ್ನ ಕೈ ನಾನೇ ಸ್ಮೆಲ್ ನೋಡಿದ್ರೆ ಮಸ್ತ್ ಅನ್ಸಕತ್ತೈತಿ. ನಾನು ಒಂದು 2 ಚಮಚ ಸಾಂಬಾರು ಕುಡ್ದೀನಿ ರೀ. ಅದಾದ್ಮ್ಯಾಗ ಈಗೆಲ್ಲ ಬಾಂಡೆ ಜಮಾ ಮಾಡಿ ಇಟ್ಟೀನಿ ಫ್ರೆಂಡ್ಸ. ಸ್ವಲ್ಪ ಆರಾಮ್ಸೆ ಇವತ್ತು ನಾನೇ ತಿಕ್ಕಬೇಕಂತ ಅನ್ಕೊಂಡೀನಿ ರೀ. ಆಂಟಿ ಒಂದು 3 ದಿನ ಬಂದು ಹೆಲ್ಪ್ ಮಾಡಿಕೊಟ್ಟು ಹೋಗ್ಯಾರ. ಆರಾಮ್ಸೆ ಮಾಡಿದ್ರೆ ಆಯ್ತು ಅಂತೇಳಿ ಹಿಂಗೆ ಬಿಟ್ಕೋತ ಹೋದ್ವು ಅಂದ್ರೆ ಲೇಜಿ ಆಗಿಬಿಡ್ತೀವಿ ರೀ ಫ್ರೆಂಡ್ಸ. ನನಗೆ ಭಾಳ ನೋವಿತ್ತಂದ್ರೆ ನಾನು ಆಗಲ್ಲ ಅಂತ ಅನ್ಕೊಂಡು ಬಿಡ್ತಿದ್ದೆ. ಪಾಪ ಅವರಿಗೆ ಒಂದು ತಿಂಗಳು ಪೂರ ಒಗ್ಗರಣೆ ಬಂಡೆ ಎರಡೂ ಹೆಲ್ಪ್ ಮಾಡಿಕೊಟ್ರೆ ನನಗೆ ಒಂದು ದಂಧೆರ ಕಮ್ಮಕ್ಕಿತ್ತು. ಬಟ್ ಜಸ್ಟ್ ಬಾಂಡೆ ತಿಕ್ ಹೋಗ್ತಾರೆ ಅವರು. ನಾನು ಇಲ್ಲಿ ಸಿಂಕಿನಾಗ ಆರಾಮ್ಸರಿ ನಿಂತಾದರೂ ಬಾಂಡೆ ತಿಕ್ಕೊಂತೀನಿ. ಬಟ್ ಒಗ್ಗರಣೆ ಕುಂತು ಸ್ವಲ್ಪ ತಿಕ್ಕಕ್ಕೆ ಮಾಡಕ್ಕೆ ಎರಣ ಅಂತ ಹೊಟ್ಟೆ ನೋವು ತರ್ಸಕತ್ತದ. ಬಾಂಡೆ ಇವತ್ತು ಭಾಳನು ಅದಾವ್ರಿ. ಇವತ್ತೊಂದಿನ ಮಾಡಿದ್ರೆ ಆಗ ಹೋಗ್ಬಿಡ್ತಿತ್ತು. ಬಟ್ ಇಲ್ಲ, ಇವತ್ತು ರವಿವಾರ ಐತಿ, ಮಕ್ಳದು ಈಗ ನಾಷ್ಟ ಆಗೈತಿ, ಯಜಮಾನ್ರು ಮಸ್ತ್ ನಾಷ್ಟ ಮಾಡೋಗ್ಯಾರ. ಈಗ ಚಪಾತಿ ಅದಾವು ನಿನ್ನೆ ಮಾಡಿದ ಸಾಯಂಕಾಲದ್ದು. ಹಂಗಾಗಿ ಸ್ವಲ್ಪ ಪಲ್ಯ ಏನಾರ ಮಾಡಿಬಿಡ್ತೀನಿ. ಸಾಂಬಾರು ಅಂಕರ ಐತಿ, ಅನ್ನ ಇಷ್ಟು ಮಾಡ್ತೀನಿ. ಹಂಗಾಗಿ ಮತ್ತೇನೈತ್ರಿ, ಸ್ವಲ್ಪ ಬಾಂಡೆನ ಆರಾಮ್ಸರಿ ತಿಕ್ಕಿದ್ರೆ ಆಯ್ತು ಅಂತೇಳಿ ನೋಡ್ಬೇಕು. 3 ದಿನ ಹೆಲ್ಪ್ ಮಾಡ್ಯಾರ, ಎಷ್ಟು ತೊಗೊಂತಾರಂತೇಳಿ. ಈಗ ನಿನ್ನೆ ನೈಟ ಸ್ವಲ್ಪ ಹಾಲು ಕಾಸುವ ಅಂತೇಳಿ ನಿನ್ನ ಮಗಳಿಗೆ ಜೋರು ಇಟ್ಬಿಟ್ಟ, ಫುಲ್ ಕರಗಾಗ್ಬಿಟ್ಟಿತ್ತು ಅದು. ಹಂಗಾಗಿ ಈಗ ಒಂದು ಸ್ವಲ್ಪ ಹಾಲು ಉಳ್ದವು, ಅದ್ರಾಗ ಚಹಾ ಮಾಡಿಕೊಂಡು ಯಜಮಾನ್ರು ಹೋದ್ರಿ ಅವ್ರು ನಾಷ್ಟ ಮಾಡಿ ಚಹಾ ಮಾಡ್ತೀನಿ ಅಂದೆ ಒಲ್ಲೆ ಅಂದರು. ಹಂಗಾಗಿ ಇಷ್ಟು ನೈಟ್ ಚಹಾ ಮಾಡಿಕೊಂಡು ಗುಳ್ಗಿ ತೊಗೊಂಡು ಆಮೇಲೆ ಕೆಲಸ ಮಾಡ್ಕೊಳೋದು ನೋಡ್ರಿ. ಕಾಲ್ ಚೈನು ಹಾಕೊಳಂತೀನಿ ನೋಡ್ರಿ ಫ್ರೆಂಡ್ಸ್. ಇವು ಹೊಸ ತೊಗೊಂಡ್ ಬಂದಾಗ ಹೆಂಗ್ ಇರ್ತಾವು ಹಂಗತ್ತೆ ಅಂಗಡ್ಯಾಗ ತೊಳ್ಸಕ್ ಕೊಡ್ತೀವಿ ನೋಡ್ರಿ. ಒಂಥರ ಮೆತ್ತಗ್ ಮೆತ್ತಗ್ ಆಗ್ಬಿಡ್ತಾವ್ರಿ, ಒಂಥರ ಪಳ್ಳದಂಗ ಆಗ್ಬಿಡ್ತಾವ ನೋಡ್ರಿ. ಒಂಟಿನ ಸೀದಾ ಮಾಡ್ಕೊಂಡ್ ಬಾರಪ್ಪ ಅಂತೀನಿ ಪಪ್ಪಾಗ, ಹೆಂಗಿದ್ದದ ಹಂಗೆ ಇಟ್ಕೊಂಡ್ ಬಂದ.
ಸಣ್ಣವ್ರಿದ್ದಾಗ್ರಿ ಎಲ್ಲಿ ಚೈನ ಕಳಿತಾವ ಕಳಿತಾವ ಅಂತೇಳಿ ಅದು ಕೊಂಡಿನ ಕಡ್ದು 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 ಹಿಂಗೆ ನೆಗ್ಗಿ ನುಗ್ಗಿಕೆ ಮಾಡ್ಬಿಡ್ತಿದ್ವಿ ನಾವು. ಅಂತೂ ಒಂಥರ ಭಯ ರೀ ಅವಾಗ. ಬೆಳ್ಳಿ ಅಂದ್ರ ಹೆಂಗ ಫೀಲ್ ಮಾಡ್ತೀವಿ, ಒಂಥರ ಡೈಮಂಡ್.
मी तेव्हा कधी किती किती पैशाला होते ग चांदी?
ಅನ್ನೋ ಅವಾಗ 100 ರೂಪಾಯಿ.
आ.
ಹ್ಞೂ.
100. आणि सोना? 100.
ಸೋನಾ ನನ್ನ ನೆನಪಿದ್ದಂಗ 20,000 ರೂಪಾಯಿ ತೊಲಿ ರೀ. ನಮ್ಮ ರತ್ನ ಲಗ್ನದಾಗ 20,000 ರೂಪಾಯಿ ತೊಲಿ ಇತ್ತು. ಎಷ್ಟು ಶಾಣೆ ಜಾಣ ಪೆದ್ದ ನೋಡ್ರಿ ನನ್ನ ಗಂಡ. ಈ ಕಡೆಗೆ ಈ ಥರ ಲಾಕ್ ನೋಡ್ರಿ, ಇದು ಲಾಕ ಓಪನ್ ಆಗುತ್ತಾ, ಅದ್ರೊಳಗೆ ಕೊಂಡಿ ಹಾಕ್ಯಾರ. ಇದು ಈ ಥರ ಅದೇನ ಅಂತ ಬೇಸಿಗೆ ಮಾಡ್ಯಾರ ಅಂತಾರಲ್ರಿ, ಆ ಥರ ಆಗೈತೆ ನೋಡ್ರಿ. ಇದು ಕೊಂಡಿನ ಓಪನ್ ಆಗವಲ್ತು ನೋಡ್ರಿ. ಈ ಥರ ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ, ಬೇಸಿಗೆ ಮಾಡ್ಯಾರ್ರಿ. ಇದು ಕೊಂಡಿ ಒಳ್ಳೆ ಹಾಕೊಳಕ ಬರೋವಲ್ತು, ಅದು ಅಲ್ಲೇ ಮಾಡತ್ನ್ಯಾಗನೇ ರೆಡಿಮೇಡ್ನ್ಯಾಗ ಬಂದದ್ದು ಕಾಣಿಸ್ತದ. ನೋಡಿ ತರಕ್ಕೆ ಬಂದಿಲ್ಲ ನಮ್ಮ ಯಜಮಾನಪ್ಪಗೆ. ಇದಕ್ಕೆ ನನಗೆ ಅವ್ರಿಗೆ ಭಾಳ ಅಂದ್ರೆ ಭಾಳ ವಾದ ವಿವಾದಗಳು ಆಗ್ಬಿಡ್ತಾವೆ ನೋಡ್ರಿ. ಒಟ್ಟ ಮನೆ ಕೆಲಸ ಅಂದ್ರೆ ಆ ಪರಿ ಮಾಡ್ತಾರೆ ನೋಡ್ರಿ. ಇಲ್ಲೆಲ್ಲ ಇದು ಬೆಸ್ದೈತಿ, ಏನು ಮಾಡ್ತೀರಿ? ಈ ಕೊಂಡಿನ ಇದು ಓಪನ್ ಆಗೋವಲ್ತಿದು, ಕಾಣ್ಸಾಕತ್ತದಿಲ್ರಿ ಫ್ರೆಂಡ್ಸ್ ನೋಡ್ರಿ. ಮತ್ತು ಅದನ್ನು ಸುಮ್ಮಂಗೆ ನೋಡಕ್ಕೆ ಹಂಗೆ ಕಾಣತನ ಅಂತೇಳಿ ಅಲ್ಲಿಲೇನು ಕೂಡ ಅದನ್ನ ಓಪನ್ ಮಾಡೋಕೆ ಹೋದೆ, ಓಪನ್ ಆಗಲಿಲ್ಲ. ಈಗ ಒಂದು ಹಾಕ್ಕೊಂಡಿನಿ, ಒಂದು ಏನೈತಿ ಹಂಗೆ ಬಿಡ್ಬೇಕು ನೋಡ್ರಿ. ಹಿಂಗೈತಿ ನಿಮ್ಮ ಪಪ್ಪನ ಕೆಲಸ ನೋಡಿದೆ. ಈಗ ಇಲ್ಲಿ ಅನ್ನಕ್ಕಿಟ್ಟಿನಿ ರೀ, ಮಸ್ತ್ ನೋಡ್ರಿ. ಈಗ ಇನ್ನೇನು ಯಜಮಾನ್ರು ಒಂದು 10-15 ನಿಮಿಷದಾಗ ಬರ್ಬೋದು. ಅವ್ರು ಬರೋ ಟೈಮಿಗೇ ಅನ್ನ ಇಟ್ಟಿನಿ ರೀ. ಅನ್ನಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ಇಟ್ಟೀನಿ ರೀ, ಒಂದು ಅರ್ಧ ಬಟ್ಲು ಅಷ್ಟೇ ಇಟ್ಟೀನಿ. ಸುಮ್ಮನೆ ಯಾಕೆ ಉಳ್ಸೋದು, ಸಂಜೆ ಮಾಡಿ ತಂಗಳು ತಿನ್ನೋದು, ಇಲ್ಲಕ್ಕ ಹಾಳು ಮಾಡೋದು ಅಂತೇಳಿ. ಒಂದೊಂದು ಅಕ್ಕಿ ಅಗಳಿಗೂ ಒಂದೊಂದು ಶ್ರಮ ಇರ್ತದೆ ರೀ ಫ್ರೆಂಡ್ಸ. ಹಾಗಾಗಿ ಮತ್ತು ಉದ್ರಿ ಬ್ಯಾಳಿ ಮಾಡಿ ನೋಡ್ರಿ. ಸ್ವಲ್ಪ ಕುದಿಬೇಕ್ರಿ ಇದೇನ, ಕುದಿಲಿ ಚೆಂದಾಗಿ. ಇದಾಗತ್ತಿ. ಕೊತ್ತಂಬರಿ ಸೊಪ್ಪನ್ನು ಕೂಡ ಸೋಸ್ಬೇಕ್ರಿ. ಸೈಡಿನ ಆಂಟಿ ಪಾಪ ನನಗೂ ಸ್ವಲ್ಪ ಆರಾಮಿಲ್ಲದಂಗೆ ಆಗಿತ್ತಲ್ಲ, ಅವರು ಇಡ್ಲಿ ಮಾಡಿದ್ರಂತ ಇಡ್ಲಿ ಚಟ್ನಿ ಅದೆಲ್ಲನೂ ಕೂಡ ತಂದು ಕೊಟ್ಟಾರ್ರಿ ಫ್ರೆಂಡ್ಸ. ನಮ್ಮದು ಇವತ್ತು ಇಡ್ಲಿ ಚಟ್ನಿನೇ ಆಗೈತಿ. ಸೊ ಮನ್ಯಾಗ ಇನ್ನೊಂದು ಸ್ವಲ್ಪ ಇಷ್ಟು ಹಿಟ್ಟು ಉಳ್ದೈತಿ ನೋಡ್ರಿ. ಅವ್ರಿಗೆ ದೋಸೆ ಹಾಕ್ಕೊಟ್ರೆ ಖಾಲಿ ಆಗಿಬಿಡ್ತೈತಿ. ಒಂದು ಟಮಾಟೆ ಒಂದು ಅರ್ಧ ಕಿಲೋ ತಂದಿದ್ರು, ಒಂದು 3 ಹಾಕೀನಿ, ಇನ್ನೊಂದು 3 ಉಳ್ದ ನೋಡ್ರಿ ಫ್ರೆಂಡ್ಸ. ಇದಿಷ್ಟು ಚೆನ್ನಾಗಿ ಸೋಸ್ಕೋಬೇಕು. ಆಮೇಲೆ ಸಾಂಬಾರು ಇವ್ರು ತುಂಬ ಮಾಡಿತೀನಿ ರೀ, ಇನ್ನೂ ಇಷ್ಟ ಹೋದೈತೆ ನೋಡ್ರಿ. ಕುಡಿಯೋದ ಕುಡಿಯೋದ ಮಕ್ಳಿಗೆ ಇಷ್ಟ ಆಗಿ ಇಷ್ಟ ಹೋದೈತಿ. ದೋಸೆ ಜೊತೆಗೆ ನೆಂಚ್ಕೊಳಕ್ಕೆ ಆಗ್ತದ. ಚಪಾತಿ ಅದಾವ ನೋಡ್ರಿ, ಮುಚ್ಚಿಟ್ಟಿನಿ, ಮೆತ್ತಗದಾವು, ಅನ್ನನ ಆಗ್ತದ.
ಸ್ವಲ್ಪ ಆರಾಮ್ ಸಿರಿ ಸೋಸ್ಕೊಂತ ಗ್ಯಾಲ್ರಿ ಕೊಂಡಿರ್ತೀನಿ ರೀ. ಕಾರ್ಯಕ್ರಮಕ್ಕೆ ಮೊನ್ನೆ ಚೈನ್ದಳಿ ಬಂದವ್ರಿ, ಇರ್ಲಿ ಬಿಡು ಅಂತ ನಾ ಅನ್ನಕತ್ತೀನಿ. ಅಂದ್ರೆ ನನಗೆ ಬೇಕು ಹೌನ್ರಿ, ನನಗೆ ಬೇಕು ನಿನಗೆ ಬೇಕು, ನನಗೆ ಬೇಕು ನಿನಗೆ ಬೇಕು ಅಂತೇಳಿ ಇಬ್ಬರು ಒಂದೊಂದು ಹಾಕೊಂಡಾರ ನೋಡ್ರಿ. ವಾಡ್ರಿಕ ನೋಡಮ್ಮ, ಅವ್ರ ಪಪ್ಪನ ಕಡೆಯಿಂದ ಕಡೆಗೆ ಹಾಕಿಸ್ಕೊಂಡ್ರು ನೋಡ್ರಿ. ಅವು ನಾಲ್ಕೈದು ದಿನದಾಗ ಇದಾದಂಗೆ ಆಗ್ಬಿಡ್ತಾವ್ರಿ, ಬೆಳ್ಳಿ ಕರ್ರಗದಂಗೆ. ನೋಡ್ಬೇಕು ಇವು ಹೆಂಗೆ ಬರ್ತಾವೆ ಹೆಂಗಿಲ್ಲ ಅಂತೇಳಿ. ಇರಲಿ, ಮತ್ತೆ ಯಾರಿಗಾರ ಗಿಫ್ಟ್ ಮಾಡಕ್ಕೆ ಬರ್ತಾವ. ನಾ ಅಂದ್ರೆ ನಮಗೆ ಬಂದವು ನಾವೇ ಹಾಕೋತೀವಿ, ನಮಗೆ ಬಂದವು ನಾವೇ ಹಾಕೋತೀವಿ ಅಂತ ಹೇಳ್ತಾರೆ ಇವರು.
आम्हाला आलेलं गिफ्ट काय करते लोकांना?
ಸೊ ಒಳ್ರಿಕ ನೋಡಮ್ ಇಬ್ಬರು. ಹೆಂಗೆ ಕಾಣ್ತಾವು ಕಮೆಂಟ್ ಮಾಡಿ ಹೇಳ್ರಿ. ಬೆಳ್ಳಿ ಲಾಕೆಟ್ ಹಾಕೊಂಡಾರ. ದೇವ್ರು ನಮಗೆ ನನ್ನ ಮಕ್ಳಿಗೆ ಬಂಗಾರ ಲಾಕೆಟ್ ಮಾಡಿಸಿ ಹಾಕಷ್ಟು ಶಕ್ತಿ ಕೊಡ್ರಿ, ಅದಿಲ್ಲವ?
आम्ही उद्या करून घेतो.
ಹ್ಞೂ ಹಾಂ, ಪಿಲ್ಲೆ ಬೇಡಂದ.
ए पप्पा, घे घे म्हणून लावले होते, नको नको म्हणून घरी आलो.
ಯಾಕಪ್ಪು ತಗೋಬೇಕಿಲ್ಲ ನೀನು?
अगं मला हाय की लाल कोट, मला लाल कोट गरज आहे.
ಪಪ್ಪನ ರೊಕ್ಕ ಎಷ್ಟು ಉಳಿಸ್ತಾ ನೋಡವ. ಫ್ರೆಂಡ್ಸ, ಹಬ್ಬದ ಸಂಬಂಧ ಬಟ್ಟೆ ಕೊಡ್ಸೇರಿ ಯಜಮಾನ್ರು. ಪಿಲ್ಲುನ ಸ್ನೇಹನ ಕರ್ಕೊಂಡೋಗ್ಯಾರ. ಪಿಲ್ಲುಗ ತಗೋ ಅಂತಂದ್ರೆ ಒಲ್ ಪಪ್ಪ ನನ್ನ ಬಲ್ಲಿ ಅದಾವ ಅಂತೇಳಿ ಹಂಗೆ ಬಂದ ನೋಡ್ರಿ.
कलर चांगला फ्रेश कलर आहे ना?
ತೋರಿಸ್ ನೋಡಮ್, ಚಂದಾಗಿಡ್ ತೋರ್ಸು. ನಿನ್ಗೆ ಬರ್ತದ ಮೈಮ್ಯಾಗ?
हा, विचारूनच आणलं होते मग. आलं नाही तर बदल करून
ಅಪ್ಪ ಮಕ್ಕಳು ಹೋಗ್ಯಾರ ನೋಡ್ರಿ.
प्लाझो पॅन्ट आहे.
ಹೆಂಗೆ ಬರ್ತ ಗೊತ್ತಿಲ್ಲ, ನೋಡಕ್ಕಂತೂ ಚಂದ ಐತಿ ಈ ಥರದ್ದು.
हुटगीर आणलेला पॅन्ट आणि ते कोट आहे की मला. हा मग मी ते पहिला सकाळी आम्ही घालून तो ते टी शर्ट ते उद्या घालून जाणार आहे.
ಹಾಂ, ನಿಂಗೆ ರೆಡ್ ಕಲರ್ ತೊಗೊಂಬಂದಾರಿಲ್ಲ, ಮತ್ತು ಆ ಒಂದು ರೆಡ್ ಕಲರ್ ಡ್ರೆಸ್ ತೆಗೆದು ಕೊಡವ.
हा.
ಏನು ಶಾಣೆ ಐತಿ ನೋಡ್ರಿ ಕೂಸ.
हुटगीर आणलेला मला हाय कोट.
ಅವ್ರ ಪಪ್ಪನ ಮಲ್ಯಾಕ ಹೆಚ್ಚು ರೊಕ್ಕ ಇಲ್ಲ ಅಂತೇಳಿ ಬ್ಯಾಡ ಅಂತೇಳಿ ಏನಂತ.
मम्मी, अजून एक ते तुला
ಏನು ಶಾಣೆ ಐತಿ ಇದು, ಏನು ಶಾಣೆ ಐತಿ, ಏನು ಶಾಣೆ ಐತಿ ನೋಡ್ರಿ ಇದು.
ते पाठवलं होते 1500 रुपयाला आहे म्हण.
ಯಾರ್ದು?
ते जीन्स पॅन्ट नाही मला, जीन्स पॅन्ट टॉप मध्येच होतं ते पण दीदी करत होते ते घ्या.
ಪಿಲ್ಯಾಗ? ಯಾರು? ಹಾಂ, ಇದು ಎಷ್ಟಕ್ಕೆ?
ते 1500 1500 रुपये घ्या तर दीदी करत होती पप्पा नको म्हणजे.
450. ಆಯಿತು, ಹಬ್ಬ ಅಂದ್ರೆ ರೇಟ್ ಇರುತ್ತೆ. ಮೆಹಂದಿ
ए आणलं सर. हे दोन कसं केले ग? तिने एक दिले होते ना. मग मी एक हाताला काढून तू एक हाताला काढ. पायाला काढून घे.
ಹ್ಞೂ, ಕುಂಡಿಲ ಪನ್ ಕಾಡುನ್ಗೆ ಪಿಲ್ಯ.
ए
ಬರೀ ಈಗ ಮೆಹಂದಿ ತೊಗೊಂಬಂದಾಳ ಹಬ್ಬಕ್ಕೆ. ನಾಳೆ ಸಾಲಿ ಒಳಗೆ ಹೊಸ ಡ್ರೆಸ್ ಹಾಕೊಂಡು ಹೋಗ್ತಾಳೆ ಈಕಿ.
हे घालून जाऊ.
ಹ್ಞೂ.
ए ते हुटगीला आणलं घालून जाते की मस्त आहे ते टी शर्ट. हे कशाला? हे कशाला आणले?
Orange colour.
पण है लुक देता है, लुक जैसे मारला निकालता है, नागपंचमीला घालते हैं.
ನಾಟಕ ಭಾಳ ಮಾಡ್ತಾನೆ ಪಿಲ್ಯ. ಫ್ರೆಂಡ್ಸ, ನಾ ಆಗಲೇ ಇಲ್ಲಿ ನಮ್ಮ ರಿಲೇಷನ್ದಾಗ ಒಬ್ರಿಗೆ ಆರಾಮಿಲ್ರಿ, ಮಾತಾಡ್ ತೆಗೆದಿಟ್ಬಿಡೆ ಹೋದನ. ಏನಾರ ಮಾಡ್ತೀನಿ, ಊಟ ಮಾಡಿ ಮೆಂದಿ ಸೋಣಕತ್ತಿ. ಒಬ್ರಿಗೆ ಆರಾಮ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ, ಅಚಾನಕ್ಕಾಗಿ ಸ್ವಲ್ಪ ಆರಾಮಿಲ್ದಂಗೆ ಆಗನ ಅಡ್ಮಿಟ್ ಮಾಡ್ಯಾರ. ಎಲ್ಲರೂ ಹೋಗಿ ಮಾತಾಡ್ಸಿ ಬಂದ್ವಿ. ಹಾಗೇನೆ ಇನ್ನೊಂದು ಏನಾಗೈತಪ್ಪ ಅಂದ್ರೆ, ಸೊ ಹೇಳ್ತೀನಿ ರೀ ಅಂತ್ರಿ. ಈಗ ಬೇರೆ ಒಂದು ಸ್ವಲ್ಪ ಕೆಲಸ ಐತೆ ಅರ್ಜೆಂಟ, ಅದನ್ನ ಇಷ್ಟು ಮಾಡಿ ಆಮೇಲೆ ಹೇಳ್ತೀನಿ. ಮಾಡಿದೆ ನೋಡ್ರಿ, ಕುಡಿಯೋ ನೀರು ಕಲಸಾಗ್ಯಾವ ಫ್ರೆಂಡ್ಸ. ಮೊನ್ನೆ ಸರಿಗೆ ಕೆಳಗಡೆ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಸಿದಾರಲ್ಲ, ಹಂಗಾಗಿ ಇಲ್ಲಿ ಡೈರೆಕ್ಟ್ ಇಲ್ಲಿ ಬರ್ತಾವ್ರಿ ಕುಡಿಯೋ ನೀರು ಇಲ್ಲಿ ಬರ್ತಾವು. ಮ್ಯಾಲೆ ಕೆಳಗ ಕ್ಲೀನ್ ಮಾಡಿಸ್ದೇ ಇರೋ ಕಾರಣಕ್ಕಾಗಿ ಯೂಸ್ ಮಾಡ್ತಿರ್ಲಿಲ್ಲ. ಯಾಕಂದ್ರ ನೀರು ಡೈರೆಕ್ಟ್ ಬಂದು ಟಾಕಿಗೆ ಬೀಳ್ತಿದ್ವು ನೋಡ್ರಿ. ಸ್ವಲ್ಪ ಒಂದ್ 10-15 ನಿಮಿಷ ಅಂತೂ ನೀರು ಹೊಲಸ್ಬಿಟ್ಟು ಬರ್ತಿದ್ವು, ಅವು ಡೈರೆಕ್ಟ್ ಅದ್ರಾಗೆ ಬೀಳ್ತಿದ್ವಲ್ಲ, ಹಂಗಾಗಿ ಮ್ಯಾಗ ಎರಸ್ತಿದ್ರು. ಅದು ನೀರಿಂದು ಫಸ್ಟ್ಗೆ ಬರೋಣ ಸ್ವಲ್ಪ ಗಟರ್ ನೀರು ಮಿಕ್ಸ್, ತಳಗ ಮ್ಯಾಗ ಹೊಲಸ, ಹಂಗಾಗಿ ಹೆಲ್ತ್ ಅಪ್ಸೆಟ್ ಆಗ್ತದ ಅಂತೇಳಿ ಡೈರೆಕ್ಟ್ ನೀರು ಬಂದಿನೇ ಕೆಳಗಡೆ ಹೋಗಿ ತುಂಬ್ತಿದ್ವಿ. ನಿನ್ನೆ ನೀರು ಬಂದವಂತ ನನಗೆ ಗೊತ್ತಿಲ್ಲ, ಇವತ್ತು ಬರ್ಬೋದು ಅಂತ ನಾ ಅನ್ಕೊಂಡಿದ್ದೆ, ಬಟ್ ನಿನ್ನೆನೆ ಬಂದು ಹೋಗ್ಯಾವಂತ ನೀರ. ಹಂಗಾಗಿ ಈಗ ಏನ್ ಮಾಡತ್ತೀನ್ರಿ, ಎಲ್ಲ ಅರ್ಬಿ ಸ್ವಚ್ಛಗ ತೊಳ್ದೀನಿ. ನೀರು ಕ್ಲೀನನೇ ಅದಾವು, ಚೆಕ್ ಮಾಡಿದೆ, ಸ್ಮೆಲ್ ಅದು ಏನೂ ಇಲ್ಲ. ಮತ್ತು ಮ್ಯಾಲೆ ಏನೈತಿ ಒಂದು ಅರ್ಬಿ ಕಟ್ತೀನಿ, ಕಾಟನ್ ಅರ್ಬಿ, ಸ್ವಲ್ಪ ನೀರು ಸೋಸಿ ಯೂಸ್ ಮಾಡಿದ್ರೆ ಆಯ್ತು ಅಂತ ಹೇಳಿ. ಸೊ ಈಗ ಸ್ವಚ್ಛವಾಗಿ ಅರ್ಬಿ ತೊಳ್ದೇನ್ರಿ ಇಲ್ಲೇ. ಈಗ ತುಂಬಿ ಬಿಡೋಣಂತ. ಹಾಗೆ ಕೆಳಗಡೆ ಸ್ವಲ್ಪ ಎಷ್ಟು ಸ್ವಚ್ಛ ಕಸ ಹೊಡೆದು ಮೇಂಟೈನ್ ಮಾಡಿದ್ರು ಸ್ವಲ್ಪ ಇಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಹೊಲಸು ಆಗೇ ಆಗ್ತದೆ ನೋಡ್ರಿ. ಇದನ್ನ ಆಮೇಲೆ ತಿಕ್ಕಿ ಅದ್ರೊಳಗೆ ಇಡ್ತೀನಿ. ಸ್ವಲ್ಪ ಅದು ತಳಗಿಂದು ಒರೆಸ್ಕೊಂಡಿಟ್ನೆ ಅಂದ್ರೆ ಸೇರಿ ಆಗ್ಬಿಡುತ್ತೆ, ಇರ್ಲಿಕ್ಕಂದ್ರ ಅದ್ ಹಂಗೆ ಉಳ್ಕೊಂಡ್ಬಿಡ್ತೀವಿ ಮೂಲೆಯಾಗ. ಸಣ್ಣಗ ಡಸ್ಟ್ ಬಂದು ಕುಂದಿರ್ತದೆ. ದಿನ ಕ್ಲೀನ್ ಮಾಡ್ತೇವು, ಆದ್ರೂ ಸ್ವಲ್ಪ ಡಸ್ಟ್ ಬಂದು ಕುಂದಿರ್ತೈತಿ. ನಳದು ಇದು ಬಿದ್ದುಬಿಟ್ಟೈತ್ರಿ, ದಾಗ್ ಅಂತಾರಲ್ಲ ಆ ಥರ ಕಲಿ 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 ರೆಡ್ ಕಲರ್ ರೆಡ್ ಕಲರ್ ಜಂಗ್ ಹತ್ತದಂತಾರಲ್ಲ ಆ ಥರದ್ದು ಕಲರ್ ಬಿದ್ದುಬಿಟ್ಟೈತ್ರಿ ಎಲ್ಲ. ಹೆಂಗೆ ಮಾಡಿ ಹೋಗಿಸ್ಬೇಕು ಗೊತ್ತಾಗವಲ್ತು. ಈಗ ಬಡ ಬಡ ಒಂದ್ ಸ್ವಲ್ಪ ಹೊತ್ತು ನೀರು ತುಂಬಿಡ್ತೀನಿ ರೀ. ಅನ್ನನಾಗೈತಿ, ಶೇಂಗಾ ಅನ್ನ ಮಾಡೀನಿ, ಶೇಂಗಾ ಸಾರು ಮಾಡೀನಿ, ಬಿಸಿ ಚಪಾತಿ ಮಾಡೀನಿ. ಮಧ್ಯಾಹ್ನ ಒಂದು ಸ್ವಲ್ಪ ಉದ್ರಿಬೇಳೆ ಪಲ್ಯ ಐತ್ರಿ, ಇನ್ನ ಉದ್ರಿಬೇಳೆ ಪಲ್ಯ ಐತಿ. ಅಡ್ಗೆ ಏನು ಸದ್ಯಕ್ಕೆ ಚಿಂತೆ ಇಲ್ರಿ.
ಒಂದು ಸ್ವಲ್ಪ ಅದೊಂದು ಅರ್ವಿ ತುಂಬಿಡ್ತೀನಿ ರೀ, ಜಾಸ್ತಿ ಏನು ತುಂಬ್ಕೊಳಂಗಿಲ್ಲ. ಇದೊಂದು ಅರ್ವಿ ತುಂಬಿಟ್ನಿ ಅಂದ್ರೆ ಆತೈತಿ ನೋಡ್ರಿ ಫ್ರೆಂಡ್ಸ್. ಓಕೆ, ನೀರು ತುಂಬಿ ಸಿಗ್ತೀನಿ.
काय खाल्ली आहे?
काय खाल्ली काय माहिती.
मम्मी, ती उगा बसून गेली आहे.
ओ. ಈಗ ನೀನು ಊಟ ಮಾಡು, ಹಂಗ ಹೋಗ್ಬೇಡಿ.
मला भूक नाही.
ಊಟ ಮಾಡು ಹೋಗು, ಸರಿ ಆಗುತ್ತೆ. ಈಗ ನಂದು ಎಡಿಟಿಂಗ್ ಮಾಡ್ಕೊತ ಕುಂದಿರ್ತೀನಿ.
अगं तू परत तिथे येते बस असं करत असल्या.
ದಿದ್ದಿ ಉಂಡು ಹೋಗ್ಯಾಳ ಈಗ ಮೆಹಂದಿ ಹಚ್ಕೊಳಕ. ಆಕಿ ಮೆಹಂದಿ ಹಚ್ಕೊಳಕ್ ಹೋಗ್ಯಾಳ ಉಂಡು.
खाली.
ಹಾಂ, ಸ್ನೇಹ ಊಟ ಮಾಡ್ಯಾಡ್ರಿ ಫ್ರೆಂಡ್ಸ. ಊಟ ಮಾಡಿ ಮೆಹಂದಿ ಹಚ್ಕೊಳಕ್ ಹೋಗ್ಯಾಳ ಅಲ್ಲಿ. ಏ ಏ ಏ, ಇದು ಇದು ನೋಡು, ಅಂಕ್ಲಿಪ್ಪಿಡು, ಅಂಕ್ಲಿಪ್ಪಿಡು, ಅಂಕ್ಲಿಪ್ಪಿಡು. ನಿನ್ನ ಬ್ಯಾಗಿನ ಜಾಗಿನೇ ನಿನ್ನ ಬ್ಯಾಗ್ ಇಟ್ಬಿಡು.
अगं ते UKG ला होता, आता नाही लागत.
ನೆಟ್ಟಿಗೆ ಇಟ್ಕೋರು. ನೋಡಿ, ಬ್ಯಾಗ್ನಾಗ ಸೀದಾ ಜಾಗಿನಾಗ ಇಡೋದನ್ನ.
मी चपाती.
ಚಪಾತಿ ರೋಲ್ ಮಾಡ್ಕೊಡ್ಲೆ? ರೋಲ್ ಮಾಡ್ಕೊಡ್ಲೆ ನಾ ಹಂಗ ಸಾರಿ ಕೂಡ ಉಂತಿ?
रोल करून दे.
ರೋಲ್ ಮಾಡ್ಕೊಡ್ಲಿ? ನಡಿ.
तुपाचं करून दे.
ಹಾಂ ಹಾಂ, ಬಾ. ಸ್ನೇಹ, कोण कोण आहे खाली? हा हा, पिल्लू आहे ना? हा हा, बसा बसा. मी नाही, आता ऑनलाईन काम आहे माझा. हां, बरं. ಕೆಳಗಡೆ ಕುಂತಾರ ನೋಡ್ರಿ, ಮೆಹಂದಿ ಹಚ್ಕೊಳತ್ತಾರ. ಒಬ್ಬೇಕಿ ಅದಾನಂತ ಅನ್ಕೊಂಡೆ ನಾನು. ಯಾರಿಗಾರು ಒಬ್ರಿಗಿಬ್ರು ಇದ್ರೆ ಬೇಷ್ ಅಲ್ರಿ ಫ್ರೆಂಡ್ಸ್. ಹಾಗಾಗಿ ಪಿಲ್ಲುನ ಅಲ್ಲೇ ಅದಾನ. ಫ್ರೆಂಡ್ಸ್, ಈ ವಿಷಯನ ಹೇಳ್ಕೊಳೋದಕ್ಕೆ ಭಾಳ ಅಂದ್ರೆ ಭಾಳ ಬೇಜಾರನ್ನ ಆಗ್ತೈತಿ. ನಮ್ಮಂಥವ್ರಿಗೆ ಕೇಳಿದವ್ರಿಗೆ ಈ ಥರ ವಿಷಯ ಅಷ್ಟು ಬೇಜಾರಾಗತ್ತಿತ್ತಪ್ಪ ಅಂತಂದ್ರೆ ಆ ಮನೆಯವ್ರಿಗೆ ಯಾವ ಥರ ಆಗಿರ್ಲಿಕ್ಕಿಲ್ಲ ಅನ್ನೋದೊಂದು ವಿಚಾರ ಬಂತಪ್ಪ ಅಂದ್ರೆ ಒಂಥರ ಮನ್ಸು ಮತ್ತು ಹೃದಯ ಹೆಂಗಾಗುತ್ತಪ್ಪ ಅಂದ್ರೆ ಆ ಪರಿ ಆಗ್ಬಿಡ್ತೈತ್ರಿ. ಏನಾಗೈತಪ್ಪ ಅಂದ್ರೆ ನಮ್ಮ ನಾಲ್ ತೋಟದಾಗ ಅಲ್ಲಿ ಸೈಡಿಗೆ ನಾನು ಹಾಕ್ತೀನಿ ಫೋಟೋನ, ನೀವು ನೋಡ್ರಿ. ಮತ್ತು ನಮ್ಮ ಸೃಷ್ಟಿ ಎಂಗೇಜ್ಮೆಂಟ್ನಾಗೂ ಕೂಡ ಅವ್ರು ಬಂದಿದ್ರು ಫ್ರೆಂಡ್ಸ. ಈ ಫೋಟೋ ಹಾಕಿದ್ಮ್ಯಾಗ ನಿಮ್ಗೆ ಯಾರಿಗಾದ್ರೂ ಗೆಸ್ ಮಾಡೋಕ್ಕಾಗುತ್ತಾ ಮಾಡ್ರಿ. ಆರಾಮಾಗಿದ್ದವರು, ಹೆಲ್ದಿ ಆಗಿದ್ದವ್ರು, ನೀವು ಒಮ್ಮಿದ್ದೊಮ್ಮಲ್ಲಿ ಅವ್ರಿಗೆ ಏನೋ ಒಂದು ಸ್ವಲ್ಪ ನೋವು ಥರ ಕಾಣಿಸ್ಕೊಂಡು ಒಮ್ಮಿದ್ದೊಮ್ಮಲೆ ಅವರು ಇಡೀ ಲೋಕವನ್ನೇ ಬಿಟ್ಟು ಹೋಗ್ತಾರಪ್ಪ ಅಂತಂದ್ರೆ ಯಾರಿಗ್ಯಾರೇ ಆಗಲ್ಲಕ್ಕ ಶಾಕ್ ಆಗ್ತದೆ. ಅಷ್ಟೊಂದು ವಯಸ್ಸನ್ನು ಆಗಿದ್ದಿಲ್ಲ ಅವರಿಗೆ.
ಸೌಮ್ಯದಮ್ಮಲ್ಲಿ ಅವ್ರು ತೀರ್ಕೊಂಡ್ರು. ಆ ವಿಷಯ ಕೇಳಿನೇ ಒಂಥರ ಬೇಜಾರದಂಗೆ ಆಗಿತ್ತು. ಅಯ್ಯೋ, ಮೊನ್ನೆ ಮೊನ್ನೆ ಎಷ್ಟು ಆರಾಮಾಗಿದ್ರು, ಸೃಷ್ಟಿ ಎಂಗೇಜ್ಮೆಂಟಿಗೆ ಅದೆಲ್ಲ ಬಂದಿದ್ರು, ಎಷ್ಟು ಚಂದ ಮಾತಾಡ್ಸಿದ್ರು ಎಲ್ಲಾನು ಅಂತ ಹೇಳ್ಕೊಂಡು. ಸೊ ಅವ್ರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ, ನಾನು ಒಂದು 6-7 ವರ್ಷದಕ್ಕಿದ್ನೆ ನೋಡ್ರಿ. ಆವಾಗ ನಮ್ದು ಬಡತನ ತಿಪ್ಲ, ಬಡತನ ಪರಿಸ್ಥಿತಿ. ನಮ್ಮ ತಾಯಿಯವರು ಎಲ್ಲ ರೀತಿಯಿಂದನೂ ಕೂಡ ಕೆಲಸ ಮಾಡ್ಯಾರಿ. ನೀವೆಲ್ಲ ಕೇಳ್ತಿರ್ತೀರಿ, ಅಮ್ಮ ಎಷ್ಟು ಆಕ್ಟಿವ್ ಅದಾರ, ನಿಮ್ಗೆಲ್ಲ ಇಷ್ಟೆಲ್ಲ ಮಾಡ್ತಾರ, ಹೆಂಗ್ ಮಾಡ್ತಾರ, ಇನ್ಕಮ್ ಹೆಂಗೈತಿ ಅಂತೇಳಿ. ಇವಾಗ ಒಂದ್ ಸ್ವಲ್ಪ ಅವರು ಹೆಲ್ತ್ ಅದು ಇದು ಇಶ್ಯೂ ನೋಡ್ಕೊಂಡು ಇವಾಗ ಸ್ವಲ್ಪ ಆರಾಮಾಗಿದ್ದಾರ. ಆದ್ರ ಕಂಡಪಟ್ಟಿ ದುಡ್ದಾರಿ ನಮ್ಮ ಅವ್ವಾರು, ಎಲ್ಲ ರೀತಿಯಿಂದನೂ ಮಾಡ್ಯಾರ. ಅದ್ರೊಳಗ ಒಂದ್ ಹಣ್ಣು ಮಾರೋ ಕೆಲಸನೂ ಕೂಡ. ಅವ್ರ ತೋಟ ಐತ್ರಿ, ಬಾಳೆ ತೋಟ. ಎಂಟೇರ್ ಏನ್ ಕಾಣ್ಸಕತ್ತಾರಲ್ಲ ಫೋಟೋದಾಗ ತೀರ್ಕೊಂಡು ಅವ್ರ ತೋಟ ಇತ್ತು. ಆಕಾರ್ಯಾರ ಅಂತ ಕರೀತಾರ ನಮ್ಮ ಊರಾಗ ಅವ್ರಿಗೆ. ನನ್ಗೆ ಇನ್ನೂ ಮಸ್ತ್ ನೆನಪೈತಿ. 6-7 ವರ್ಷಕ್ಕಿದ್ದೆ ನಾನು. ಅವಾಗ ಅವ್ವ ಹಣ್ಣು ಮಾರ್ತಿದ್ರಿ. ಬಾಳೆ ತೋಟ ಇತ್ತಲ್ಲ ಅವ್ರದ್ದು, ಬಾಳೆಹಣ್ಣು ಹಾಕಿಸ್ಕೊಂಡು ಹಣ್ಣು ಮಾರ್ತಿದ್ರು. ಇಂತಿಂತಾವ್ ಎರಡು ಬುಟ್ಟಿನ ತೊಗೊಳಾರ ಅವ್ವಾರಲ್ಲಿ, ಗೊನಿ ಗಟ್ಲೆ ಡಜನ್ ಗಟ್ಲೆ ತೊಗೊಳಾರು. ಅವಾಗ ಲೆಕ್ಕದ ಮ್ಯಾಗ ಅವ್ರು ಕೊಡೋರು ಫ್ರೆಂಡ್ಸ್. ಅದಾದ್ಮ್ಯಾಗ ಹೊಳ್ಳಿ ಮತ್ತು ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ಒಂದ್ರಾಗ ಎರಡು ಇದ್ ಒಂದ್ ಜೋಡಿ ಎರಡು ಬಾಳೆಹಣ್ಣಿದ್ದು, ಮತ್ತು ಒಂದ್ ಸ್ವಲ್ಪ ಹಿಂಗ್ ಬಿರುಗ್ ಬಿಟ್ಟಂತವು, ಒಂದ್ ಅರ್ಧ ಹಣ್ಣು ಒಂದ್ ಅರ್ಧ ಕಾಯಿ ಆದಂಥವು, ಅವನ್ನೆಲ್ಲ ಅವ್ರು ಸೈಡಿಗೆ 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 ಇಟ್ಟು ಬಿಡ್ತಿದ್ರು. ಸೊ ಅಂತಂದಾಗ ನಾವು ಸಣ್ಣ ಮಕ್ಕಳೆಲ್ಲ ನಮ್ಗಷ್ಟು ಗೊತ್ತಾಗ್ತಿರ್ಲಿಲ್ಲ. ನಮ್ಮವ್ವ ಸ್ವಾಭಿಮಾನಿ, ಹೆಚ್ಚಿಗೆ ಬೇಡಬಾರ್ದನ್ನಕ್ಕಿ. ನಮ್ಗ ಸಣ್ಣ ಹುಡುಗರು ನಮಗ್ ತಿನ್ನಕ್ ಚಟ, ನಮಗ ಆಸೆ ಆಗ್ಬಿಟ್ಟಿತ್ತು. ಹಾಗಾಗಿ ನಾನು ಹಂಗೆ ಸುಮ್ಮ ಹಂಚ್ಕೊಂತ ಹಂಚ್ಕೊಂತ ಆ ಬುಟ್ಟೆ ಒಂದು ಹಣ್ಣು ತಗೊಂಡು ತಿನ್ನಕತ್ತೆ. ಮಮ್ಮಿ ಬೈದ್ರು, ಹಂಗೆಲ್ಲ ತಗೊಳಕ್ ಹೋಗ್ಬಾರ್ದು ಅಂತ ಹೇಳಿ. ಆದ್ರ ಪಾಪ ಆ ಅಂಟಿಯರು ಕೂಡ ಅಲ್ಲಿ ಇದ್ರು ಫ್ರೆಂಡ್ಸ. ನನಗೆ ಇನ್ನೂ ತನ ನೆನಪೈತದು. ಇವತ್ತು ಅವ್ರು ಬಿಟ್ಟು ಹೋಗ್ಯಾರ ಅಂತೇಳಿ ಅದೊಂದು ನನ್ಗೆ ಇನ್ಸಿಡೆಂಟ್ ನೆನಪಾಗತೈತಿ. ಅವಾಗ ಏನೈತಿ, ಮಮ್ಮಿ ಬೈದ್ರು. ಆ ತರ ಬೈಯನ ಏನೈತಿ, ಅವ್ರ ಅಂಟಿಯರ್ ಹೋಲ್ ಬಿಡು ಶರಕ್ಕ, ಹುಡುಗಿ ಏನ್ ಸಣ್ಣದಕ್ಕಿಗೆ ಏನ್ ತೀರ್ತದ ಅಂತೇಳಿ ಮತ್ತೆ ಚಲೋ ಒಂದ್ ನಾಲ್ಕೈದು ಹಣ್ಣು ತಿನ್ನಾಕ ಕೊಟ್ರ ಅವರು. ಅದು ಹೊಟ್ಟೆಗೆ ಇಲ್ಲಿ ಇವತ್ತ. ಆದ್ರ ಇವತ್ತು ಅವ್ರು ಇಲ್ಲಪ್ಪ ಅಂತ ಅಂದ್ಮ್ಯಾಗ ಅವರು ಮಾಡಿದಂತ ಒಂದು ಕೆಲಸ ಅದು ಎಷ್ಟು ಇವತ್ತ ನೆನಪಿಗೆ ಬಂದು ಅಳಾದಂಗ ಆಕತೈತ್ರಿ. ಅವ್ರು ತೀರ್ಕೊಂಡು 4 ದಿನ ಆಯ್ತು. ನಿನ್ನೆ ಶನಿವಾರ, ನಿನ್ನೆಗೆ ಅವ್ರು ತೀರ್ಕೊಂಡು 4 ದಿನ ಆಯ್ತು. ಅವ್ರ 4ನೇ ದಿನದ ಒಂದು ಪುಣ್ಯ ಕಾರ್ಯ ನಿನ್ ಮಾಡ್ಬೇಕನ್ನೋ ಟೈಮ್ದೊಳಗನೆ ಈಗ ಮತ್ತೊಂದು ಫೋಟೋ ಹಾಕ್ತೀನಿ. ಇದು ಎಷ್ಟು ಜೀವ ಅಳಾಗ್ಬಿಡ್ತೈತಪ್ಪ ಅಂತಂದ್ರ, ಒಂದೇ ಮನೆಯೊಳಗನೆ 4ನೇ ದಿನದ ಒಂದು ಕಾರ್ಯ ಮಾಡುವಾಗ ಅದೇ ಮನೆಯೊಳಗನೆ ಆ ತಾಯಿಯ ಮಗನೇ ತೀರ್ಕೊಂತಾನಪ್ಪ ಅಂತಂದ್ರ ಇದು ಎಷ್ಟು ವಿಪರ್ಯಾಸ, ಇದು ಎಂತ ಒಂದು ಅನ್ಯಾಯದ ಘಟನೆ ಆಗ್ಬಿಡ್ತೈತಿ ಯಪ್ಪ. ನಮ್ಗಂತೂ ಅದನ್ನೆಲ್ಲ ನೆನ್ಸ್ಕೊಂಡ್ರ ಕರೆನೇ ಹೇಳ್ತೀನಿ ಒಟ್ಟ ಏನೈತ್ ಬಿಡಪ್ಪ ಈ ಜೀವನದೊಳಗ ಅನ್ನಂಗ ಆಗ್ಬಿಡ್ತೈತ್ರಿ ಫ್ರೆಂಡ್ಸ. ತಾಯಿ ಮಗ ಅವರು ಇಲ್ಲ ನೋಡ್ರಿ ಫ್ರೆಂಡ್ಸ್. ಆ ಅಣ್ಣನ ಪಾಪ ಎಷ್ಟು ಆಕ್ಟಿವ್ ಆಗಿರ್ತಿದ್ರು, ಅಷ್ಟು ತಿರ್ಕೊಂಡಂತ ವಯಸ್ಸುನಲ್ಲ, ಒಂದು 42 43 ವಯಸ್ಸು ಇರ್ಬೋದನ್ನ ಅಂತ ಅನ್ಕೋತೀನಿ. ಸ್ಟೇಟಸ್ನಾಗ ಎಲ್ಲರೂ ಹಾಕಿದ್ರು 43 ವರ್ಷ ಅಂತ ಹೇಳ್ಕೇಸಿ. ಆದ್ರ ಸಾವು ಅನ್ನೋದು ಯಾವಾಗ ಹೆಂಗ್ ಬರುತ್ತೆ ಹೇಳಕ್ ಆಗಲ್ಲ. ಬಟ್ ಬರೋ ವಯಸ್ಸಿಗೆ ಸಾವು ಬಂದ್ರ ಏನು ಅದು ದೊಡ್ಡ ಇದು ಅನ್ಸಂಗಿಲ್ಲ. ಆದ್ರ ಹಿಂಗ ಅಚಾನಕ್ ಆಗಿ ಎಲ್ಲ ಆರಾಮ ಇದ್ದವರು ಒಮ್ಮಿದೊಮ್ಮಲ್ಲಿ ಈ ತರ ಲೋ BP ಆಯ್ತು, ಹಾರ್ಟ್ ಅಟ್ಯಾಕ್ ಆಯ್ತು, ಈ ತರ ಎಲ್ಲ ಆಗಿ ಈ ಅವರು ಈಗಿದ್ದವ್ರು ಇನ್ನೊಂದು ಕ್ಷಣಕ್ಕಿಲ್ಲ ಅಂತಂದಾಗ ಅದನ್ನ ಒಪ್ಕೊಳಕ ಸಾಧ್ಯನೇ ಆಗಂಗಿಲ್ಲ. ನಮ್ಮಂಥವ್ರು ಕೇಳಿದವರು, ಅವ್ರು ನೋಡ್ದವ್ರು, ಅಣ್ಣಾರು ದಿನ ನಮ್ಮ ಮನೆ ಮುಂದೆ ಅಡ್ಡಾಡೋರು ಅವ್ರು. ನಾನು ಮೊನ್ನೆ ಊರಿಗೆ ಹೋದಾಗ ಮಾಡಿದಾಗ ಬೈಕ್ ಮ್ಯಾಗ ಹೋಗೋರು ಬರೋರು, ಮಕ್ಕಳು ಕರ್ಕೊಂಡು ಹೋಗೋರು ಬರೋರು, ಈ ಥರ ಎಲ್ಲ ಮಾಡೋರು. ಹಿಂಗ ನೋಡಿ ನಾಳೆ ಅಂತ ತೀರ್ಕೊಂತಿದ್ರಂತ ಇವತ್ತಿನ ನಿನ್ನೆ ತೀರ್ಕೊಂಡಾರ, ಮೊನ್ನೆನೆ ನಮ್ಮ ಓಣ್ಯಾಗಸೆ ಹೋಗಿದಾರೆ, ಎಲ್ಲರೂ ನೋಡ್ಯಾರಂತ. ಈ ತರ ಇದ್ದದ್ ಮನುಷ್ಯ ಇನ್ನೊಂದ್ ಗಳಿಗೆಗಿಲ್ಲಪ್ಪ ಅಂತಂದ್ರ ಈಗ ಏನ್ ನಡ್ಯಕತ್ತೈತ್ರಿ ಈ ಭೂಮಿ ಮೇಳಗ? ಜೀವನ ಅನ್ನೋದೊಂದು ನೀರಿನ ಗುಳ್ಳ ಇದ್ದಂಗ. ಆದ್ರೆ ಏನಿದ್ರು ಇವತ್ತೆಲ್ಲ ಸುಳ್ಳು. ಇವರು ಇವತ್ತು ಅವ್ರ ಭೂಮಿ ಮ್ಯಾಗಿಲ್ಲ ಅನ್ನೋದು ಅದು ಒಂದೇ ಕರೆ. ಹಂಗಾಗಿ ಓದೋರೆಲ್ಲರೂ ನಮ್ಗೊಂದೊಂದು ಸಂದೇಶ ಬಿಟ್ಟು ಹೋಗೋದಿರ್ತಾರ, ಇರೋತನ ಖುಷಿಯಾಗಿರ್ರಿ, ಯಾವಾಗ ಏನ್ ಬರ್ತ ಹೇಳಕ್ ಆಗಂಗಿಲ್ಲ ಅಂತ ಅನ್ನೋದೊಂದು ಮಾತನ್ನ ಅದನ್ನು ಕೂಡ ನಮ್ಮಂಥವ್ರು ತಿಳ್ಕೊಂಡು ಮುಂದೆ ಹೋಗೋದ್ ನೋಡ್ರಿ. ನಮ್ ಜಾಗಿಗೆ ಅವ್ರು ಬರಂಗಿಲ್ಲ, ನಾವೇ ಈಗ ಅವ್ರು ಹೋದ ಜಾಗಿಗೆ ಹಿಂದೆ ಉಳ್ದೋರೆಲ್ಲರೂ ಕೂಡ ಒಂದಲ್ಲ ಒಂದಿನ ಎಲ್ಲರೂ ಹೋಗಬೇಕು. ಆದ್ರ ಒಂದು ಅದಕ್ಕೂ ಒಂದು ಈ ಕಾಲಕ್ಕ ಇದು ಹಿಂಗ ಆಗ್ಬೇಕು, ಇದು ಹಿಂಗ ಆಗ್ಬಾರ್ದು ಅನ್ನೋದು ಇರ್ತೈತಿ. ಆದ್ರೆ ಈಗಿನ ಕಾಲದಾಗ ಅದು ಯಾವುದು ಸುಳ್ಳ ರೀ. ಅದು ಯಾವಾಗ ಏನೇನು ಹೆಂಗ್ ಆಗ್ತೈತಿ ಗೊತ್ತಾಗಂಗಿಲ್ಲ. ಅವ್ರವ್ರ ಸ್ಥಾನನ ಅವ್ರವ್ರಿಗೆ ಅವ್ರವ್ರೇ ಸಾಟಿ ಇದ್ರು. ಬಟ್ ಆದ್ರೆ ಈ ಘಟನೆ ಆಗ್ಬಾರ್ದಾಗಿತ್ತು. ಈ ನೋವನ್ನ ಯಾರು ಕೂಡ ಅವರಿಗೆ ತುಂಬಿಸ್ಕೊಡಕ್ ಸಾಧ್ಯನೇ ಇಲ್ಲ. ಬಟ್ ಆದ್ರೂ ಇರೋರು ಬದುಕಲೇಬೇಕು, ಮುಂದಿನ ಜೀವನ ನಡೆಸಲೇಬೇಕು, ಇರೋರ ಭವಿಷ್ಯನೂ ಕೂಡ ರೂಪಿಸ್ಲೇಬೇಕು. ಹಾಗಾಗಿ ಆ ದೇವರು ಈ ನೋವನ್ನ, ಈ ಒಂದು ಕಹಿ ಘಟನೆಯನ್ನ ಸಾಧ್ಯ ಆಗಲ್ಲ ಮರೆಯೋದಿಕ್ಕ. ಬಟ್ ಆದ್ರೂ ಕೂಡ ಏನ್ ಮಾಡಕ್ಕಾಗಲ್ರಿ, ಜೀವನ ಬದುಕಲೇಬೇಕು. ಒಂದಿನ, 2 ದಿನ, 3 ದಿನ ನೋವಲ್ಲಿ ಇರ್ಬೋದು, ಉಪವಾಸ ಇರ್ಬೋದು, ಆಮೇಲೆ ಬದುಕಬೇಕು. ಹೊಟ್ಟೆ ಕೇಳಂಗಿಲ್ಲ, ಮನಸ್ಸನ್ನು ಕೂಡ ಕೇಳಲ್ಲ. ಹೆಂಗಿರುತ್ತ ಅದನ್ನ ಒಳ್ಳಿ ಸದ್ಯಕ್ಕೆ ಏನು ಈಗ ನಡೆಕತ್ತೈತಿ, ಈಗ ಪಾಸ್ಟ್ ಮತ್ತು ಪ್ರೆಸೆಂಟ್ ಏನೈತ್ಲ ಅದನ್ನ ಒಪ್ಕೊಳ್ಳೇಬೇಕು. ಬೇಜಾರನ್ನು ಅಂತ ಅನಿಸ್ತೈತಿ. ಬಟ್ ನಮ್ಮಂತರ್ಗೆ ಹಿಂಗಾದ್ರೆ ಅವ್ರ ಕುಟುಂಬಕ್ಕೆ ಯಾವ ಥರ ಆಘಾತ ಆಗಿರ್ಬೋದು, ಯಾವ ಥರ ಅದು ಅವರು ಇನ್ನೂ ಅದನ್ನ ಅರ್ಗಿಸ್ಕೊಳಕ್ಕೆ ಸಾಧ್ಯನೇ ಆಗದೆ ಇರುವಂಥ ಪರಿಸ್ಥಿತಿ ಒಳಗೆ ಇರ್ಬೋದು. ಅವರು ಎಲ್ಲ ಕೂಡ ಹೋಗಿ ಬಂದರು. ಎಷ್ಟು ನಮ್ಮ ಓನು ಫೋನ್ದಾಗ ಎಷ್ಟು ಅಳಳೆ ಮಾಡಿ ಇದು ಮಾಡಕತ್ತಿದ್ದಲ್ರಿ. ನಾವು ಮೊದಲೆಲ್ಲ ಅದೇ ಹೇಳಿದ್ನೆಲ್ಲ, ನಮ್ಮ ಕಾಯಿಪಲ್ಲೆ ಮಾರ್ತಿದ್ಲು, ಹಣ್ಣು ಮಾರ್ತಿದ್ಲು, ಅದ್ರೊಳಗೆ ಅವರ ತೋಟದಾಗ ಹೋಗಿ ಹಣ್ಣು ಹಾಕಿಸ್ಕೊಂಬರಕಿ ಈ ಥರ ಒಂದು ಘಟನೆ ಒಮ್ಮೆ ನಡೆದಿತ್ತು. ಮತ್ತು ಅವ್ರಿಲ್ಲ, ಅವ್ರು ಮಾಡಿದೊಂದು ಒಳ್ಳೆ ನೆನಪು ನನ್ನ ಬಾಯಿಂದ ಬಂತು. ಅದಕ್ಕೆ ಹೇಳೋದು, ಹೋಗುವಾಗ ಏನೂ ಒಯ್ಯೋದಲ್ಲ, ಕೆಟ್ಟದ್ದು ಒಳ್ಳೇದು ಅಂತೇಳಿ. ಬಟ್ ಇಷ್ಟಂತೂ ನಮ್ಮ ಊರಾಗ ಆಗೈತಿ. ಹಾಗಾಗಿ ಒಮ್ಮಿದೊಮ್ಮಲೆ ಏನು ಯಾವಾಗ ಹೆಂಗಾಗುತ್ತೆ ಗೊತ್ತಿಲ್ಲ. ಇವತ್ತು ನಮ್ಮ ಅತ್ತೆಯರಾನೇ ಆಗಬೇಕು. ಸೊ ಅವರಿಗೂ ಒಮ್ಮಿದೊಮ್ಮಲೆ ಆರಾಮಿಲ್ಲದಂಗಾಗಿ ಅವ್ರಿಗೂ ಅಡ್ಮಿಟ್ ಮಾಡ್ಯಾರ. ನಾವು ಅದಕ್ಕೆ ಹೋಗಿ ಮಾತಾಡ್ಸಿ ಬಂದ್ವಿ. ನಮ್ಮ ಅತ್ತೆಯರಿಗೂ ಕೂಡ ಆದಷ್ಟು ಆರೋಗ್ಯ ಒಳ್ಳೇದಾಗಲಿ ಅಂತೇಳಿ ನೀವು ಕೂಡ ಹಾರೈಸ್ರಿ. ಆ ಕುಟುಂಬಕ್ಕೆ ಅವರಿಬ್ಬರ ಅಗಲಿಕೆಯ ನೋವನ್ನು ತಡ್ಕೊಳುವಂಥ ಶಕ್ತಿ ಆ ದೇವ್ರು ಕೊಡಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ ರೀ.